ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಶತದಿನದಲ್ಲಿ ಪ್ರಗತಿಗೆ ಶರವೇಗ; ಪ್ರಧಾನಿ narendra modi ಜನ್ಮದಿನದಂದೇ ನೂರು ದಿನ ಪೂರೈಸಿದ ಮೂರು ಪಾಯಿಂಟ್ ಸೊನ್ನೆ ಆಡಳಿತ. ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಐನೂರು ಗಿಗಾವ್ಯಾಟ್ ಹಸಿರು ಇಂಧನ ಉತ್ಪಾದನೆ ಗುರಿ; ನವೀಕರಿಸಬಹುದಾದ ಇಂಧನ ಹೂಡಿಕೆದಾರರ ಸಮಾವೇಶಕ್ಕೆ ಪ್ರಧಾನಿ ಮೋದಿ ಚಾಲನೆ. ಆರು ತಿಂಗಳಿನಲ್ಲಿ ಹದಿನಾಲ್ಕು ಲೇನ್ ಬೆಂಗಳೂರು ಮುಂಬೈ ರಸ್ತೆ ಕೆಲಸ ಶುರು; ಟೆಂಡರ್ ಪ್ರಕ್ರಿಯೆ ಆರಂಭ, ಸಚಿವ ನಿತಿನ್ ಗಡ್ಕರಿ. ಹತ್ತು ವರ್ಷಗಳ ಬಳಿಕ ಇಂದು ಕಲಬುರಗೀಲಿ ಸಚಿವ ಸಂಪುಟ ಸಭೆ; ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಚರ್ಚೆ. ಪುರುಷರ ಏಷ್ಯನ್ ಹಾಕಿ ಚಾಂಪಿಯನ್ಶಿಪ್ ಟೂರ್ನಿ; ಕೊರಿಯಾ ಮಣಿಸಿದ ಭಾರತ ಫೈನಲ್ಗೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ, ವಿದೇಶಿ ಯೋಗಕ್ಕೆ ನ್ಯಾಕ್ ಮುದ್ರೆ, ಮಾನ್ಯತೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಲು ಚಿಂತನೆ. ಗಡುವು ಮುಗಿದರೂ ನಗರದಲ್ಲಿ ಮುಗಿದಿಲ್ಲ ರಸ್ತೆ ಗುಂಡಿಗಳ ಸಮಸ್ಯೆ; ಸೆಪ್ಟೆಂಬರ್ ಹದಿನಾರರವರೆಗೆ ಗಡುವು ನೀಡಿದ್ದ ರಾಜ್ಯ ಸರ್ಕಾರ. ಚಂದನವನಕ್ಕೂ ಬರುತ್ತೆ ಮಹಿಳಾ ರಕ್ಷಣಾ ಸಮಿತಿ. ದೆಹಲಿಗೆ ಹೊಸ ಮುಖ್ಯಮಂತ್ರಿ ಇಂದು ಘೋಷಣೆ ಸಾಧ್ಯತೆ; ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ದೆಹಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ ರಾಜೀನಾಮೆ. ಚೆಸ್ ಒಲಿಂಪಿಯಾಡ್, ಭಾರತಕ್ಕೆ ಸತತ ಐದನೇ ಗೆಲುವು.